ಇವಳು ಆಕ್ಚುಲಿ ಇನಿಷಿಯೇಟ್ ಮಾಡಿ ಪೆನ್ನಿಂದ ನಮ್ಮ ಫ್ರೆಂಡ್ಶಿಪ್ ಆಗಿದ್ದು. ಆ
ಆಕ್ಚುಲಿ ನಾನು ನನ್ನ ಲೈಫಲ್ಲೇ ಅನ್ಕೊಂಡಿಲ್ಲ ನಾನು ರೀಲ್ಸ್ ಮಾಡ್ತೀನಿ ಅಂತ. ನನಗೆ ಟಿಕ್ ಟಾಕ್ ರೀಲ್ಸ್ ಅಂದ್ರೆ ಇಷ್ಟಾನೇ ಇಲ್ಲ.
ಇಕ್ಕಿ ಕೇಳಿದಾಗ ನಾ ಅನ್ಕೊಂಡೆ ನಾವೇನೋ ಕೇಳಾತೀವಿ, ಇವ್ರೇನೋ ಹೇಳಾತಾರ, ಇವ್ರಿಗೆ ಕೇಳೋದೇ ಬೇಡ ಅಂತಂದ್ ಆ ತರ ಸ್ಕಿಪ್ ಮಾಡ್ದವ್ರು ನಾವು.
ಹಾ, ಅವ್ರಿಗೆ ಕ್ವಶನ್ ಅರ್ಥ ಆಗ್ಲಿಲ್ಲ ಅನ್ಸುತ್ತೆ ಅಥವಾ ಅರ್ಥ ಆಯ್ತೋ ಗೊತ್ತಿಲ್ಲ, ಸೊ ಆ ತರ ಆನ್ಸರ್ ಮಾಡಿದ್ರು.
ಇವಾಗ ಅನ್ಸುತ್ತೆ, ಓ ಆ ತರ ಸಿಕ್ರೂನು ಇಂಟರ್ವ್ಯೂ ತಗೋಬೇಕು ಅಂತ.
Now I regret. ಆ ಫೈವ್ ಮಿನಿಟ್ಸ್ ವಿಡಿಯೋ ಇದ್ದಿದ್ರೆ ಇನ್ನ ಚೆನ್ನಾಗಿರ್ತಿತ್ತು.
ಸೊ ನಾನು ಯಾಕೆ ಬ್ರದರ್ಸ್ ಕೇಳಿದೆ ಅಂದ್ರೆ, ನೀವಿಬ್ರು ಸಿಬ್ಲಿಂಗ್ಸ್ ಕತೆಗಳು ಅಂತ ಒಂದ್ ಸೀರೀಸ್ ನ ಮಾಡ್ತೀರಾ, ಅದೆಲ್ರು ಸಿಕ್ಕಾಪಟ್ಟೆ ಇಷ್ಟ ಪಡ್ತಾರೆ.
ಹಾ, ಹೌದು.
ಫಸ್ಟ್ ಒಂಚೂರ್ ಅದ್ರ ತುಣುಕ್ ನೀವ್ ಎನಾಕ್ಟ್ ಮಾಡಿದ್ರೆ ಅದಾದ್ಮೇಲೆ ಮಾತಾಡೋಣ ಅದ್ರ ಬಗ್ಗೆ.
ಆ ಎರಡು ಓಲೆ ಇದೆ ಆಯ್ತಾ. ಸೊ ಯಾವ್ ಚೆನ್ನಾಗಿದೆ?
ಆ ಇದು ಚೆನ್ನಾಗಿದೆ.
ಇದು ಚೆನ್ನಾಗಿದ್ಯಾ? ಛೇ, ನಾನು ಅನ್ಕೊಂಡೆ ಇದು ನನ್ಗೆ ಅಷ್ಟೇನ್ ಇಷ್ಟ ಆಗಿರ್ಲಿಲ್ಲ, ಇದನ್ನ ನೀನ್ ಇಟ್ಕೋ, ಇದು ನಾನು ಇಟ್ಕೊಂತೀನಿ ಆಯ್ತಾ.
ಓಕೆ
ಏನಕ್ಕೆ
ಯಾಕೆ ಅಲ್ಲ, ಈಗ ನೀವು ಶೂಟ್ ಮಾಡುವಾಗ ಕಾನ್ಶಿಯಸ್ ಆಗ್ತೀರಾ ಇಲ್ಲ ಮತ್ತೆ ಇಲ್ಲೇ ಕಾನ್ಶಿಯಸ್ ಆಗ್ತಿದ್ದೀರಾ?
ಓಕೆ, ಇಲ್ಲ ನಂಗೆ ಅದೇ ಬೇಕು.
ಇದ್ ಬೇಕಾ? ಇದು ಅಷ್ಟು ಚೆನ್ನಾಗಿಲ್ಲ, ಇದು ಸೂಪರ್ ಆಗಿದೆ.
ಹೌದು, ಬಟ್ ಇದು ಚೆನ್ನಾಗಿದೆ ಅಂದೆ ತಾನೇ ನಾನು. ಇದು ಚೆನ್ನಾಗಿದೆ ಅಂದಿದ್ ನಿನಗೆ.
ಇದು ನಾನ್ ಚೆನ್ನಾಗಿಲ್ಲ. ಓ ಹೌದಾ?
ಹೌದು, ಇದು ನಿನಗ್ ಚೆನ್ನಾಗ್ ಕಾಣತ್ತೆ, ಅದ್ ನನಗ್ ಚೆನ್ನಾಗ್ ಕಾಣತ್ತೆ.
ಬಟ್ ನಾನ್ ಇದನ್ ಚೂಸ್ ಮಾಡಿದೀನಿ ಇವಾಗ, ನೀನ್ ಇದನ್ನೇ ಇಟ್ಕೋ, ನಂಗ್ ಬೇಕಿದು.
ನನ್ಗೆ ಅದೇ ಬೇಕು, ಇಲ್ಲಾಂದ್ರೆ ನಾನು ಅದನ್ನ ಮುರ್ದಾಕ್ಬಿಡ್ತೀನಿ ಆಮೇಲೆ ಆಮೇಲೆ.
ನಾನ್ ನಿನ್ಗೆ ಏ ಕೊಡಲ್ಲ ನಾನು ಇವಾಗ, ಇದು ನಾನು ಚೂಸ್ ಮಾಡಿದ್ದೀನಿ, ಇದು ನೀನೇ ಇಟ್ಕೋ.
ಹೋಗ್ಲಿ ಪಾಪ, ಇಟ್ಕೋ.
ಓಹ್, ಇಷ್ಟೆಲ್ಲ ಈಸಿಯಾಗಿ ಬಿಟ್ಕೊಡಲ್ಲ ಇವಳು.
ಇದು ರಿಯಲ್ ಆಗಿ ಬಿಟ್ಕೊಡಲ್ಲ ಅಂತ ಹೇಳ್ತಿರೋದು, ಹೌದಾ?
ಹಾ, ರಿಯಲ್ ಆಗಿ ಬಿಟ್ಕೊಡಲ್ಲ. ಫಸ್ಟ್ ಕೇಳ್ತಾಳ್ರಿ ಈಕಿ ನನಗೆ, ಇದ್ ಬೇಕಾ ಇದ್ ಬೇಕಾ ಅಂತ.
ಹಾ.
ನಾನು ಯಾವ ಚೂಸ್ ಮಾಡಿರ್ತಾನೋ ಇಲ್ಲ ನಂಗೆ ಇದು ಇಷ್ಟ ಆಗಿತ್ತು ಅಂತಂತಾಳ.
ಓ, ಸೊ ನಿಜವಾಗ್ಲೂ ಅಕ್ಕ ತಂಗಿರ್ ತರಾನೇ ಜಗಳ ಆಡ್ತೀರಾ ನೀವು?
ಸೊ ಹಾ, ಸಿಕ್ಕಾಪಟ್ಟೆ ಜಗಳ ಆಡ್ತೀವಿ.
ಸೊ ಯಾರ್ ಜಾಸ್ತಿ ಜಗಳ ಆಡೋದು ಇಬ್ರಲ್ಲಿ?
ಐ ಇವಳೆ ಜಾಸ್ತಿ ಜಗಳ ಮಾಡೋದು.
ನಿಮಗ ಫೇಸ್ ನೋಡಿದ್ರು ನಾನ್ ಸಿಕ್ಕಾಪಟ್ಟೆ ಇನ್ನೋಸೆಂಟ್ ಇದ್ರಾಗ. ಸೊ ಈಕಿನ
ಓ ಮೈ ಗಾಡ್, ಇನ್ನೋಸೆಂಟ್ ಅಂತೂ ಅಲ್ಲ.
ಸೊ ಯಾವ ವಿಷಯಕ್ಕೆ ಜಾಸ್ತಿ ಜಗಳ ಆಡ್ತೀರಾ ಇಬ್ರು? ನಿಜವಾಗ್ಲೂ ತುಂಬಾ ಕ್ಯೂಟ್ ಆಗಿ ಕಾಣಿಸ್ತಿದ್ದೀರಾ ಇಬ್ರು
ಎಲ್ಲ ವಿಷಯಕ್ಕೂ
ಜಗಳ
ಸಿಸ್ಟರ್ಸ್ ತರಾನೇ.
ಜಗಳ. I think ಆ ವಿಷಯ ಈ ವಿಷಯ ಅಂತಲ್ಲ ಏನ್ರಿ,
ನಾವು
ಹಾ,
ಲೈಕ್ ಊಟದ ಹಿಡ್ಕೊಂಡು ಎಲ್ಲಾನು. ಅವಳ ತಟ್ಟೆಲಿ ಏನಿದ್ರು ಜಗಳ ಆಡ್ತೀವಿ, ಅಥವಾ ಇಯರಿಂಗ್ಸು. ಮನೇಲಿ ಆಕ್ಚುಲಿ ಆಂಟಿಗೆ ನಮ್ಮನ್ನ ಮೇ ಮ್ಯಾನೇಜ್ ಮಾಡೋದನ್ನೇ ಕಷ್ಟ.
ಓಕೆ. ಆಂಟಿ ಅಂದ್ರೆ ಯಾರದು?
ನಮ್ಮಮ್ಮ.
ಸೊ ಅಮ್ಮ ಜೊತೆಗಿದ್ದಾರೆ.
ಹ್ಮ್
ಹಾ
ಸೊ ಅವ್ರಿಗೆ ಇಬ್ರು ಮಕ್ಳ ತರ ಆಗೋ ಇಬ್ರು ಜಗಳ ಆಡ್ತಾ ಇರ್ತೀರ ದಿನಾನು.
ಹೌದು, ನಿಜ.
ಜಗಳ ಆಡ್ತಾನೆ ಇಲ್ಲ, ಅವರು
ಅವ್ರಿಗೆ ಜಗಳ ಬಿಡ್ಸೋದೇ ಕೆಲ್ಸನಾ?
ಅವ್ರಿವಾಗ ಬಿಡ್ಸೋದೇ ಇಲ್ಲ.
ಮುಂಚೆ ಎಲ್ಲ ಬಿಡಿಸ್ತಾ ಇದ್ರು, ಇವಾಗ ಏನಾದ್ರು ಮಾಡ್ಕೊಳ್ಳಿ, ನನ್ ಮುಂದೆ ಕೂತು ಜಗಳ ಮಾಡ್ಬೇಡಿ ಅಂತಾರೆ.
ಹಾ, ಹೌದಾ? ಓಕೆ.
ಹೌದು.
ಸೊ ಈಗ ರೀಲ್ಸ್ ಎಲ್ಲ ಮಾಡೋದಕ್ಕೆ ಸ್ಟಾರ್ಟ್ ಮಾಡದ್ಮೇಲೆ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಮೆಂಬರ್ಸ್ ಇವರಿಂದೆಲ್ಲ ಏನ್ ರಿಯಾಕ್ಷನ್ ಬಂತು? ಯಾಕ್ ಮಾಡ್ತಿದ್ದೀರಾ ಅಂತ ಬಂತ, ಅಥವಾ ತುಂಬಾ ಚೆನ್ನಾಗಿದೆ ಅಂತ ಬಂತ? ಎಲ್ಲಾ ತರಾನು ಬಂದಿರುತ್ತೆ, ಮಿಕ್ಸ್ಡ್ ರಿವ್ಯೂಸ್ ಇರುತ್ತಲ್ವಾ?
ಹಾ, ಆಕ್ಚುಲಿ
ನಮ್ಗೆ ಆಕ್ಚುಲಿ ಸಪೋರ್ಟಿವ್ ತುಂಬಾ ಇದ್ದಾರೆ, ಲೈಕ್ ಫ್ಯಾಮಿಲಿ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು.
ಓಕೆ. ಹ್ಮ್
ಹಂಗೇನ್ ನೆಗೆಟಿವ್ ತರ ಯಾಕೆ ಮಾಡಿದ್ರಿ ಆ ತರ ಏನ್
ಹ್ಮ್
ಹೌದು,
ಬಂದಿಲ್ರಿ.
ಹ್ಮ್
ಕಾಂಪ್ಲಿಮೆಂಟ್ಸ್ ಕೊಡದೇ ಇರೋರು ತುಂಬಾ ಜನ ಇದಾರೆ. ಕೊಟ್ಟಿರೋರು ಲೈಕ್
ಸಮ್ ಉರ್ಕೊಳ್ಳೋ ಫ್ರೆಂಡ್ಸು ಇದ್ದಾರೆ, ಇಲ್ಲ ಅಂತ ಹೇಳಲ್ಲ.
ಓಕೆ.
ಹ್ಮ್
ಉರ್ಕೊಳ್ಳೋರು ಅಂದ್ರೆ ಅಂದ್ರೆ ಜೆಲಸ್ ಆಗಿ ಆ ತರ ಉರ್ಕೊಳ್ಳೋರ ಅಥವಾ ಯಾವ ತರ?
ಜ ಹಾ, ಆಬ್ವಿಯಸ್ಲಿ ಜಲಸ್ ಇಟ್ಕೊಳ್ಳೋರಿ.
ಆ ಓಕೆ
ಹಾ, ಆ ಥರನೂ ಅದಾರ್ರಿ.
ಹೌದು.
ಬಟ್ ಅದಕ್ಕಿಂತ ಜಾಸ್ತಿ ಸಪೋರ್ಟಿವ್ ಫ್ರೆಂಡ್ಸ್ ನಂಗೆ ಜಾಸ್ತಿ,
ಕೂಡ
ಹಾ Okay
ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ.
ನಂಗೆ ಫ್ರೆಂಡ್ಸ್ ಕಡಿಮೆ.
Okay So recent ಆಗಿ ಇಬ್ರು ಬುಕ್ ಲೈಬ್ರರಿ ಅಂತ ಒಂದು ವಿಡಿಯೋನ ಪೋಸ್ಟ್ ಮಾಡ್ತೀರಾ, ಅಂಡ್ ಆ ವಿಡಿಯೋಗೆ ಬ್ಯಾಕ್ ಗ್ರೌಂಡ್ ಅಲ್ಲಿ ನೀವು ಒಂದು ಕವಿತೆನ ಪೋಸ್ಟ್ ಮಾಡಿದ್ರಿ, ಕವಿತೆನ ಹಾಕಿದ್ರಿ ನೀವು.
so yeah. ಹಾ, ಹೌದು.
ಸೊ ಈ ತರ ರೀಲ್ಸ್ ಗಳ ಮೂಲಕ ಈ ತರ ಸಾಹಿತ್ಯನ, ಕವಿತೆಗಳನ್ನ ಜನಕ್ಕೆ ರೀಚ್ ಮಾಡಿಸೋದು ಈಸಿ ಅಂತ ಅನ್ಸುತ್ತಾ ನಿಮ್ಗೆ?
ಅದು ಆಕ್ಚುಲಿ ಕವಿತೆ ನಾನು ಹೇಳಿರೋದಲ್ಲ, ಅದು ಆಕ್ಚುಲಿ ಬೇರೆ ಯಾರೋ ಹೇಳಿರೋದು.
ಹ್ಮ್ ಹ್ಮ್
ಆ್ಯಂಡ್ ಅದು ತುಂಬ ಇಷ್ಟ ಆಯಿತು, ನಾನು ಸೇವ್ ಮಾಡಿ ಇಟ್ಕೊಂಡಿದ್ದೆ ಆಡಿಯೋನ, ತುಂಬ ಇಷ್ಟ ಆಯಿತು. ಆ್ಯಂಡ್ ಸಾಹಿತ್ಯನ ಮರಿಬಾರ್ದಲ್ವಾ, ಸೊ ಅವಾಗ ಅವಾಗ ಏನಾದರೂ ಹಾಕ್ತಿರ್ಬೇಕು ಸಾಹಿತ್ಯದ ಬಗ್ಗೆ ಅಂತ ಹಾಗೆ ನಾರ್ಮಲಿ ಪೋಸ್ಟ್ ಮಾಡಿದ್ದು. ಅದಕ್ಕೆ ಮ್ಯಾಚ್ ಕೂಡ ಆಗ್ತಿತ್ತು.
ಓಕೆ
ಸೊ ಲೈಬ್ರರಿಯಲ್ಲಿ ವಿಡಿಯೋ ಮಾಡ್ಕೊಂಡಿದ್ವಲ್ಲ, ಸೊ ಹಾಗಾಗಿ ಹಾಕಿದ್ದು ಅದನ್ನು.
ಹ್ಮ್ ಸೊ ನಿಮ್ಗೆ ಇಂಟ್ರೆಸ್ಟ್ ಇದೆಯಾ ಬುಕ್ಸ್ ಎಲ್ಲ ಓದೋದಿಕ್ಕೆ, ಸಾಹಿತ್ಯ, ಲಿಟ್ರೇಚರ್ ಇದೆ?
ಹಾ, ಇಂಟ್ರೆಸ್ಟ್ ಇದೆ, ಇಂಟ್ರೆಸ್ಟ್ ಇದೆ. ಹಾ, ನಾನು ಸ್ಕೂಲು ಕಾಲೇಜಲ್ಲಿ ಇದ್ದಾಗೆಲ್ಲ ಇಂಗ್ಲೀಷ್ ಬುಕ್ಸ್ ಓದ್ತಿದ್ದಿದ್ದು ಜಾಸ್ತಿ.
ಓ ಓಕೆ.
ಅದಾದ್ಮೇಲೆ ಇವಾಗ ಇವಾಗ ಕನ್ನಡ ಬುಕ್ಸ್ ಓದ್ತಾ ಇದ್ದೀವಿ. ಹೌದು
ನಿಮ್ಗೆ ಇಂಟ್ರೆಸ್ಟ್ ಇದೆಯಾ ಬುಕ್ಸ್ ಎಲ್ಲ ಓದೋಕೆ?
ನನಗೆ ತುಂಬ ಇಲ್ಲ, because I T ಬ್ಯಾಕ್ಗ್ರೌಂಡಿಂದ ಇದ್ದಿದ್ದಕ್ಕೆ ಅದು ಹೆಕ್ಟೆಕ್ ಎಲ್ಲ ಇರುತ್ತಲ್ಲ, ಸೊ ಕಮ್ಮಿನೇ.
ಓಕೆ
ಬಟ್ ಇವಾಗ ನಾನು ಸ್ಟಾರ್ಟ್ ಮಾಡಿದ್ದೀನಿ.
ಓಕೆ ಸೊ ಈ ಕಾನ್ಸೆಪ್ಟ್ಗಳು ಮಾಡ್ಬೇಕು ಅನ್ನೋ ಉದ್ದೇಶದಿಂದನಾ?
ಹ್ಮ್ ಹ್ಮ್
ಓಕೆ.
ಹೌದು.
ಸೊ ಈಗ ರೀಲ್ಸ್ ಅಂತ ಬಂದಾಗ ಫಸ್ಟ್ ಒಂದು ಕಾನ್ಸೆಪ್ಟ್ ಅಂತ ಯೋಚನೆ ಮಾಡ್ಬೇಕಾಗತ್ತೆ, ಅದಾದ್ಮೇಲೆ ಶೂಟಿಂಗ್ ಪ್ರಾಸೆಸ್ ಇರಬಹುದು, ಎಡಿಟಿಂಗ್ ಇರ್ಬೋದು. ನೀವು ಹೇಳ್ದಾಗ ಐದ್ ನಿಮಿಷದ ವಿಡಿಯೋನ ಒಂದು ಚಿಕ್ಕ ವಿಡಿಯೋ ಮಾಡಿ ಕ್ರಾಪ್ ಮಾಡ್ಬೇಕು, ಎಡಿಟ್ ಮಾಡ್ಬೇಕಾಗತ್ತೆ.
ಹ್ಮ್
ಸೊ ಇದೆಲ್ಲ ಪ್ರಾಸೆಸ್ ಹೇಗೆ ನಡೆಯುತ್ತೆ? ಕಾನ್ಸೆಪ್ಟ್ ಯಾರ್ ಕಾನ್ಸೆಪ್ಟ್ ಯಾರು ಯೋಚನೆ ಮಾಡೋದು ಜಾಸ್ತಿ?
ನಾವಿಬ್ರು ಹೆಂಗಂದ್ರೆ ಇಬ್ರು ಕುಂತ್ಕೊಂತೀವ್ರಿ.
ಕಾನ್ಸೆಪ್ಟ್ ಇಬ್ರು ಮಾಡ್ತೀವಿ.
ಓಕೆ.
ನಾ ಡೇ ಅನ್ನಲ್ಲ, ನೈಟ್ ಅನ್ನಲ್ಲ. ಮುಂಚೆ ಎಲ್ಲ ಭಾಳ ನೈಟೇ ಮಾಡ್ತಿದ್ವಿ,
ಹ್ಮ್
ಹ್ಮ್
ಎಲ್ಲ ಕ್ವೆಶನ್ ಬರ್ಕೊಳ್ಳೋದಾಗಿರ್ಬೋದು ಅಥವಾ ಬುಕ್ಸ್ ಓದೋದಾಗಿರ್ಬೋದು.
ಹ್ಮ್ ಹ್ಮ್
ಈಗೀಗ ಸ್ವಲ್ಪ ಕ್ವಿಕ್ ಆಗಿ ಬರ್ತೈತಿ, because ಮಾಡಿ ಮಾಡಿ ಮಾಡಿ
ಮಾಡಿ ಹಾ
ಅಭ್ಯಾಸ ಆಗ್ಬಿಟ್ಟಿದೆ.
ಎಕ್ಸ್ಪೀರಿಯನ್ಸ್ ಆಗಿದೆ.
ಹಾ
ಹೌದು
ಸೊ ಮುಂಚೆ ಎಲ್ಲ ನಮ್ದು I think night two o'clock ಅಂತಿರ್ಲಿಲ್ಲ, three O clock ಅಂತಿರ್ಲಿಲ್ಲ.
ಓಕೆ ಹಾ ಹಾ
ಕೂತೇನ್ರ ಕಾನ್ಸೆಪ್ಟ್ ನ್ಯೂ ಥರ, ಈಗ ಯಾರ ಮಾಡಿದ ಕಾಪಿ ಪೇಸ್ಟ್ ಮಾಡೋಕ್ಕಿಂತ ಓಕೆ ಏನಾದರೂ ನ್ಯೂ ಟ್ರೈ ಮಾಡೋಣ ಅಂತಂದ್ಬಿಟ್ಟು ಆ ಮೈಂಡ್ಸೆಟ್ನಾಗೆ ಇರ್ತಿದ್ವಿ ರೀ ನಾವು.
ಓಕೆ.
ಹೌದು.
ಹ್ಮ್
ಆ್ಯಂಡ್ ಫಸ್ಟು ಅಷ್ಟೇ ನಾವು ವಾಯ್ಸ್ ಓವರ್ ಮಾಡ್ತಾ ಇದ್ವಿ ಫುಡ್ ವಿಡಿಯೋಗೆಲ್ಲ ಒನ್ ಮಿನಿಟು.
ಹ್ಮ್
ನಮ್ಗೆ ಅಷ್ಟು ಎಡಿಟಿಂಗ್ ಎಲ್ಲ ಗೊತ್ತಿರಲಿಲ್ಲ. ಎಡಿಟಿಂಗ್ ಪ್ಯೂರ್ಲಿ ನಾವಿಬ್ಬರೇ ಕಲ್ತಿದ್ದು.
ಹ್ಮ್
ಓ
ಸೊ ನಾವು ಹಾಗೆ ಟ್ರಯಲ್ ಎರರ್ ಟ್ರಯಲ್ ಎರರ್ ಥರ ವಾಯ್ಸ್ ಓವರ್ ಏನಾಗ್ತಿತ್ತು, ಒನ್ ಇವಾಗ ನಾವು ಮಾತಾಡ್ಬೇಕಾದ್ರೆ ಹಿಂಗೆ ಉಸಿರು ಒಳಗೆ ತೊಗೊಳೋದು ಕೂಡ ರೆಕಾರ್ಡ್ ಆಗುತ್ತೆ.
ಹ್ಮ್ ಓಕೆ.
ಸೊ ನಮ್ಗೆ ಅದು ಕ್ರಾಪ್ ಮಾಡಬೇಕು. ಇವಾಗಂದ್ರೆ ನಾವು ಟೆನ್ ಸೆಕೆಂಡ್ ಮಾತಾಡ್ತೀವಿ, ಮತ್ತೆ ಟೆನ್ ಸೆಕೆಂಡ್ ಮಾತಾಡ್ತೀವಿ, ಅದನ್ನ ಜಾಯಿನ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅವಾಗ ಹೆಂಗಂದ್ರೆ one minute by heart by heart ಮಾಡಿ ಒನ್ ಮಿನಿಟ್ ಮಾತಾಡ್ತಾ ಇದ್ವಿ
ಓ
ಉಸ್ರು ಲೈಕ್ ವಿತೌಟ್ ಹಿಡ್ ಫುಲ್ ಎಲ್ಲ ಹಿಡ್ಕೊಂಡು, because ನಮ್ಗೆ ಯಾರು ಗೈಡ್ ಮಾಡ್ತಿರ್ಲಿಲ್ಲ ರೀ ಹೆಂಗೆ
ಇಟ್ಕೊಬಾರ್ದು. so one ಮಿನಿಟ್.
ಓಕೆ.
ಮಾಡಬೇಕು ಏನು ಅಂತಂದು.
ಹಾ
ಎಡಿಟಿಂಗು ನಾವು ಸಿಕ್ಕಾಪಟ್ಟೆ ಸರ್ಕಸ್ ಮಾಡೀವ್ರಿ,
ಓಕೆ.
ಹೌದು,
ಯಾವ್ದು ಹೆಂಗೆ ಜಾಯಿನ್ ಮಾಡಬೇಕು, ಏನೇನೋ ಅದು ಇದು ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳೋದು.
ಹಾ
ಆಮೇಲೆ ವಾಯ್ಸ್ ಓವರು ಕೊಡ್ಬೇಕಂದ್ರೆ ಇಷ್ಟು ಒಂದು ಪ್ಯಾರಾಗ್ರಾಫ್ ಇತ್ತಂದ್ರೆ ಪೂರ್ತಿ ಒಂದೇ ಉಸಿರಿನಾಗೆ ಹೇಳಿ
ಆ ಥರ ಮಾಡಿ.
ಹಾ
ಲಾಸ್ಟಿಗೆ ಉಫ್ ಅಂತ ಬಿಟ್ಟು ಆ ಥರ ಎಲ್ಲ ಮಾಡೀವ್ರಿ.
ಹೌದು. ಈಗಲೂ ನಮ್ಮ ಪ್ರೀವಿಯಸ್ ಅದು ಸೈಕಾಲಜಿ ವಿಡಿಯೋಸ್ ಎಲ್ಲ ನೋಡಿದ್ರೆ ಸಿಂಗಲ್ ಟೇಕ್ ಪ್ರತಿ ಒಂದು ಕೂಡ.
ಹಾ, ಎಲ್ಲಾನು Single take.
ಓ Okay.
So there was like plain plain video, background music ಇಲ್ಲ,
ಹ್ಮ್ ಏನಿಲ್ಲ.
ಹಾ
ಒಂದು ಎಡಿಟ್ ಇಲ್ಲ, ಸ್ಟಾರ್ಟ್ ಟು ಎಂಡು ಅಷ್ಟೇ ಇರೋದು ಅದರಲ್ಲಿ.
ಹ್ಮ್
ಓ
ಈ
ಇವಾಗ
ಓಕೆ, ಸೊ ಎಲ್ಲ
ಥರ ಇತ್ತು.
ಸ್ವಲ್ಪ ನೋಡಿ ಅಥವಾ ನಾವು ಕಲ್ಕೊಂಡು ಸ್ವಲ್ಪ ವೆರೈಟಿ ಆಗಿ ಏನಾದ್ರೂ entertainment ಮಾಡಬೇಕು ಅಂತ ನಾವೇ ನೀಟಾಗಿ ಎಡಿಟ್ ಮಾಡೋದು, ಆ ಥರ ಮಾಡ್ತೀವಿ.
ಹಾ,
ಸೊ ಎಲ್ಲ ಸರ್ಕಸ್ ಮಾಡಿದೀರಾ ನೀವು, ಎಡಿಟಿಂಗ್ ಇರ್ಬೋದು, ಶೂಟಿಂಗ್
ಸಿಕ್ಕಾಪಟ್ಟೆ
ಹೌದು.
ಇರ್ಬೋದು.
ಮಾಡೀವ್ರಿ.
ಸೊ ಈ ಕ್ಯಾಮ್ರಾ ವರ್ಕ್ ಎಲ್ಲ ಯಾರು ಮಾಡ್ತಾರೆ? ಸೆಪರೇಟ್ ಕ್ಯಾಮ್ರಾಮನ್ ಅಂತ ಇದಾರಾ ಅಥವಾ ನೀವ್?
ಇಲ್ಲ, ಅವಳ್ದಕ್ ನಾನು, ನಂದಕ್ ಅವಳು ಅಷ್ಟೇ.
ಯಾರು ಇಲ್ಲ. ಹಾ, ಅವಳು ಅಷ್ಟೇನೆ.
ಓ Okay, nice.
ಮತ್ತೆ
ಸೊ ಈಗ ನೀವಿಬ್ರು ಮಾಡೋ ರೀಲ್ಸ್ ನ ಯಾವ ಏಜ್ ಅವರು ಜಾಸ್ತಿ ನೋಡ್ತಾರೆ ಅಂತ ಅನ್ಸುತ್ತೆ? ಈಗ ನೀವು ಅಬ್ಸರ್ವೇಷನ್ ಇರುತ್ತಲ್ವಾ, ಈಗ ಒಂದು ಸ್ಟಡಿ ಮಾಡಿರ್ಬಹುದು.
ಹ್ಮ್
ಸೊ ಯಾವ ಏಜ್ ಅವ್ರು ಜಾಸ್ತಿ ನೋಡ್ತಾರೆ ಅಂತ ಅನ್ಸುತ್ತೆ?
ನಮಗ್ ಆಕ್ಚುಲಿ ಚಿಕ್ಕ ಮಕ್ಳು ಅನಿಸ್ತಾರ್ರಿ, because ಚಿಕ್ಕ ಮಕ್ಕಳು Hmm
some fifteen to twenty five.
Teenagers, ಚಿಕ್ಕ ಮಕ್ಕಳವರು.
ಟೀನೇಜು ಪ್ಲಸ್ ಚಿಕ್ಕ ಮಕ್ಕಳು, because school ಎಲ್ಲ
ಹಾ,
ಓಕೆ,
ಅಲ್ಲಿ ಇಲ್ಲಿ ಜಸ್ಟ್ ಪಾಸ್ ಆಗ್ಬೇಕಿದ್ರೆ ಅಕ್ಕ ನಾ ನಿಮ್ ವಿಡಿಯೋ ನೋಡಿವಿ
ಹೌದು
ಓ
ಹಂಗೆಲ್ಲ ಅಂತಾರ್ರಿ.
ಹೌದು,
ಸೊ ಈ ತರ ವಿಡಿಯೋ ಎಲ್ಲ ನೋಡಿ ಗುರ್ತು ಹಿಡ್ದಿರೋ ಇದಾರೆ.
ಹಾ,
ತುಂಬಾ ಜನ
ಸೊ ಅವಾಗ
ತುಂಬಾ ಜನ ಇದಾರೆ.
ಇದ್ದಾರೆ.
ಹೇಗ್ ಅನ್ಸುತ್ತೆ ಅದೊಂದು ರಿಯಾಕ್ಷನ್ ನಿಮ್ದು?
ಖುಷಿ ಆಗತ್ತೆ.
ಒಂಥರ ಖುಷಿ ಆಗತ್ತೆ, ಓಕೆ ಇಷ್ಟೆಲ್ಲ ಎಫರ್ಟ್ ಹಾಕಿದ್ದಕ್ಕೂನು ಎಲ್ಲೋ ಒಂದ್ ಕಡೆ ಸಾರ್ಥಕ ಆಗಿದೆ ಅಂತ ಅನಿಸ್ತೈತಿ.
ಸಾರ್ಥಕ ಆಯ್ತು ಅಂತ. ಸೊ ಬಟ್ ಏಜ್ ಆದವ್ರು ಹಂಗ ಜಾಸ್ತಿ ನೋಡಲ್ಲ ಅಂತ ಅನ್ಸುತ್ತಾ ನಿಮ್ಗೆ?
ಏಜ್ ಆದವ್ರು ಅಷ್ಟೊಂದ್ ನೋಡಕ್ ಹ್ಮ್
ಏಜ್ ಆದವ್ರು ಅಷ್ಟೊಂದಿಲ್ಲ.
ಯಾಕಿರ್ಬಹುದು?
ಮೇ ಬಿ ಅವ್ರಿಗೆ ಆತರ ಇಷ್ಟ ಆಗಲ್ಲ ಅನ್ಸುತ್ತೆ ತರ್ಲೆ questions.
ಮೇ ಬಿ ಅವರಿಗೆ ಲೈಕ್ ಆಗಲ್ವೇನೋ.
They find it silly, I guess.
Hmm yeah maybe.
ಅಯ್ಯೋ, Okay. So cricket ಇಲ್ಲಿ ಇಬ್ರಲ್ಲಿ ಯಾರಿಗ್ ಜಾಸ್ತಿ ಇಷ್ಟ? ಆರ್ ಸಿ ಬಿ ಬಗ್ಗೆ ಜಾಸ್ತಿ ಕ್ವಶನ್ಸ್ ಗಳನ್ನ ಕೇಳ್ತೀರಾ ನೀವು?
R C B ನನಗಿಷ್ಟ, cricket ಇವಳಿಗಿಷ್ಟ.
R C B actually ನನ್ಗೆ ಆರ್ ಸಿ ಬಿನೂ ಇಷ್ಟ, ಕ್ರಿಕೆಟು ಇಷ್ಟ.
ಇವತ್ತು ಆಕ್ಚುಲಿ ನೀವಿಬ್ರು combination R C B colour ತರಾನೇ ಇದೆ, red and black jersey colour ತರ.
ಹಾ,
ಸೊ ನಿಮಗ್ ಜಾಸ್ತಿ ಇಷ್ಟ ಕ್ರಿಕೆಟ್.
ಕ್ರಿಕೆಟ್ ಅಂದ್ರೆ ನಂಗೆ ಇಷ್ಟ ರೀ.
ಸೊ ಈ ಕ್ರಿಕೆಟ್ ಕಾನ್ಸೆಪ್ಟ್ಸ್ ಎಲ್ಲ ನಿಮ್ಗೆ ಜಾಸ್ತಿ ಹೊಳೆಯೋದ ಹಾಗಿದ್ರೆ?
ಇಲ್ಲ, ಆಕಿನೇ ಆಕಿನೂ ಮಾಡ್ತಾಳ್ರಿ.
ಓಕೆ.
ನಮ್ಮಿಬ್ಬರದು ಅದ್ರಾಗೂ ಜಗಳ ಆಗ್ತೈತ್ರಿ, ಯಾಕಂದ್ರ ಹಾ ಎಲ್ಲಾದ್ರಾಗು.
ಅಯ್ಯಯ್ಯೋ, ಎಲ್ಲಾದ್ರಲ್ಲೂ ಜಗಳನಾ? ಹಾ,
because ನಾನು ಧೋನಿ ಮತ್ತೆ ಕೊಹ್ಲಿ ಫ್ಯಾನು, ಇಬ್ಬರದು fan.
ಇಬ್ರದು ಫ್ಯಾನ್.
So ನಾನು R C B C S
O R C B C S K.
ಜಾಸ್ತಿ ಯಾರ್ದು ಜಾಸ್ತಿ ಯಾರ್ದು?
K ಫಸ್ಟ್ ಧೋನಿ, ಆಮೇಲೆ ಕೊಹ್ಲಿ.
ಆ ಓಕೆ
ಇವಳು ಆರ್ ಸಿ ಬಿ ಬಂದ್ರೆ ಓ ನೀನು ಆರ್ ಸಿ ಬಿ
ನಾನು ಆರ್ ಸಿ ಬಿಲಿ ಯಾರಿದ್ರು R C B fan.
Okay.
ನಾನು ಧೋನಿ ಅಂತ ಇರೋದಕ್ ಮಾತ್ರ ಸಿ ಎಸ್ ಕೆ ಸಪೋರ್ಟ್ ಮಾಡ್ತೀನಿ ರೀ, ಇಲ್ಲಾಂದ್ರೆ ನಾನ್ ಪಕ್ಕ R C B fan.
Oh okay. So ಈ ಕಾನ್ಸೆಪ್ಟ್ ಅವಾಗ್ಲೇ ಹೊಳ್ದಿದ್ದು I P L ನೋಡೋ ಟೈಮಲ್ಲೇನೆ ಮಾಡೋಣ ಈ ತರದ್ದು ಒಂದು ಅಂತ.
ನಮಗ್ ಸ್ವಲ್ಪ ಮುಂಚೆನೆ ಹೊಳಿತೈತ್ರಿ, because ಅವಾಗೆ ಮಾಡ್ಬೇಕಂದ್ರೆ ಜನ ನೋಡಲ್ಲ, ಬ್ಯುಸಿ ಇರ್ತಾರ I P L ನೋಡಕಂತಂದ್. ಇವಾಗ ಯಾವ್ದ್ಯಾವ್ದು ಏನ್ ಬರ್ತೈತಲ್ರಿ, ಓಕೆ ಇದಕ್ ಟ್ರೆಂಡಿಂಗ್ ಏನ್ರ ಮಾಡ್ಬೇಕು, ಆ ತರ ಥಿಂಕ್ ಮಾಡ್ತಿರ್ತೀವಿ.
ಓ ಓಕೆ. ಸೊ ಯಾವತ್ತಾದ್ರೂ I P L players ಈ ತರ ಕ್ವೆಶನ್ಸ್ ಗಳನ್ನ ಕೇಳ್ಬೇಕು ಅಂತ ಅನ್ಕೊಂಡಿದೀರಾ?
ಅನ್ಕೊಂಡಿದೀವಿ, ಆಪರ್ಚುನಿಟಿ
ಸಿಕ್ಕಾಪಟ್ಟೆ ಸಿಕ್ಕಿಲ್ಲ.
ಸಿಕ್ಕಿ.
ಸಿಕ್ಕಿಲ್ಲ ಏನ.
ಹ್ಮ್
ಓಕೆ, ಕೇಳಿದ್ರೆ ಏನ್ ಕೇಳ್ಬಹುದು ನೀವ್? ಯಾವ ಪ್ಲೇಯರ್ ನ ಏನ್ ಕ್ವೆಶನ್ ಕೇಳ್ಬೇಕು ಅಂತ ಅನ್ಕೊಂಡಿದೀರಾ? ಈಗ ಬೈ ಚಾನ್ಸ್ ಚಾನ್ಸ್ ಸಿಕ್ಬಿಡ್ತು, ಯೋಚನೆ ಮಾಡೋಷ್ಟು ಟೈಮ್ ಇಲ್ಲ, ಟಕ್ಕನ್ ಕೇಳ್ಬೇಕು, ಏನ್ ಕೇಳ್ತೀರಾ?
ಹ್ಮ್
ಯಾರ್ ಯಾವ ಪ್ಲೇಯರ್ನ ಏನ್ ಕೇಳ್ತೀರಾ?
I think ನಾ ಫಸ್ಟಿಗೆ ಕೊಹ್ಲಿ ಇಲ್ಲಂದ್ರ ಧೋನಿ ಅವ್ರಿಗೆ ಕೇಳ್ತೀನಿ ರೀ.
ಏನ್ ಕೇಳ್ಬಹುದು?
ಫನ್ನಿ ಕ್ವೆಶನೇ ಕೇಳ್ತೀನಿ ರೀ, because ಅವ್ರು ಆಟ ಆಡ ಆಡಿ ಸುಸ್ತಾಗಿರ್ತಾರಲ್ಲ, ಸೊ ಫನ್ನಿ ಕ್ವೆಶನೇ ಕೇಳ್ತೀನಿ.
ಅಯ್ಯೋ, ಸೊ ಏನ್ ಕ್ವೆಶನ್ ಕೇಳ್ಬಹುದು? ಒಂದ್ ಯಾವ್ದಾರು ಹೇಳಿ ನೋಡೋಣ.
ಹ್ಮ್
ಬೈ ಚಾನ್ಸ್ ಅವ್ರೇನಾದ್ರು ನೋಡಿ ಆನ್ಸರ್ ಮಾಡಿದ್ರೆ.
ಏನ್ ಕೇಳ್ತೀಯ?
ಕ್ರಿಕೆಟ್ ಬಾಲಲ್ಲೇ ಏನಕ್ಕೆ ಆಡ್ತೀವಿ ಅಂತ ಕೇಳಿ. ಹಾ, ಏನಕ್ಕೆ ಆಡ್ತೀವಿ ಅಂತಂದು.
ಕ್ರಿಕೆಟ್ ಬಾಲ್ ಅಲ್ಲಿ ಏನಕ್ಕೆ ಆಡ್ತೀವಿ? ಏನಕ್ಕೆ ಆಡ್ತೀವಿ?
ಫುಟ್ಬಾಲ್ ಬಾಲಲ್ಲಿ ಆಡಕ್ಕಾಗಲ್ಲಲ್ರಿ ಅದಕ್ಕೆ.
ಅದಕ್ಕೆ ಆಡ್ತೀವಿ.
ಅಯ್ಯಯ್ಯೋ,
ಸೊ ಅದಕ್ಕೆ
ಹಾ
ಅವರೇ ಫ್ಲಾಟ್ ಆಗಿ ಬರ್ತಾರೆ ವಿರಾಟ್ ಕೊಹ್ಲಿ ಮತ್ತೆ ಧೋನಿ.
ಹೌದು.
ನೀವ್ ಯಾರನ್ನ ಏನ್ ಪ್ರಶ್ನೆ ಕೇಳ್ಬೇಕು ಅಂತ ಅನ್ಕೊಂಡಿದ್ರಾ?
ಆ, ನಾನು ಏನ್ ಕೇಳ್ತಿ, ವಿರಾಟ್ ಕೊಹ್ಲಿ ಅವ್ರಿಗೆ ಕೇಳೋದು ಪಕ್ಕ, Because ಅವ್ರು ತುಂಬಾ ಹ್ಯಾಂಡ್ಸಮ್ ಆಗಿದ್ದಾರೆ ಅವ್ರಿಗೆ ಕೇಳ್ತೀನಿ.
ಓಕೆ. ಓ ಓಕೆ.
ಆಮ್, ಏನ್ ಕೇಳಲಿ, ನಂಗೆ ಏನು ಫ್ಲಾಶ್ ಆಗ್ತಾ ಇಲ್ಲ.
ಓಕೆ, ನಾನು ಧೋನಿ ಅವ್ರಿಗೆ ಕೇಳ್ತೀನಿ, ಬ್ಯಾಟಿಂದನೇ ಯಾಕೆ ಬ್ಯಾಟ್ ಬಾಲ್ ಆಡ್ತಾರ ಅಂತಂದು. Because tennis ಬ್ಯಾಟಿಂದ ಆಡಕ್ಕಾಗಲ್ಲ ಅಂತಂದು.
ಆಡಕ್ಕಾಗಲ್ಲ ಅದಕ್ಕೆ.
ಸೊ
ಏ ನೈಸ್, ನಿಜವಾಗ್ಲೂ ಈ ತರ ತಲೆಗೆ ಹೊಳಿಯತ್ತಲ್ಲ ನಿಮ್ಗೆ ಕ್ವೆಶನ್ಸ್, ಅದಕ್ಕೆ ಕ್ರೆಡಿಟ್ ಕೊಡ್ಲೇಬೇಕು.
ಯಾ,
ಸೊ
ಹೌದು,
thanks.
ಈ ತರ ಕ್ವೆಶನ್ಸ್ ಕೇಳೋದ್ರ ಜೊತೆಗೆ ನೀವು ಡಾನ್ಸರು ಹೌದು. ಸೊ ಇದು ಪ್ರೊಫೆಷನಲ್ ಆಗಿ ಡಾನ್ಸ್ ಅನ್ನ ಕಲ್ತಿದ್ದ ಅಥವಾ ಪ್ಯಾಷನ್ ಇಂದ ನೀವು ಡಾನ್ಸ್ ಮಾಡೋದಾ?
ಹ್ಮ್ ಹೌದು, ಸ್ಟಾರ್ಟಿಂಗ್ ಅದು ಪ್ಯಾಷನ್ ಇನ್ ಸ್ಟಾರ್ಟ್ ಆಗಿದ್ರಿ, ಬಟ್ ಪ್ರೊಫೆಷ್ನಲ್ ಆಗಿ ನಾನು ಸ್ವಲ್ಪ ಸಮ್ ಕ್ಲಾಸಸ್ಗೂ ಹೋಗಿ ಮಾಸ್ಟರ್ಸ್ ಕಡೆಯಿಂದ ಎಲ್ಲ ತೊಗೊಂಡಿನಿ.
ಓಕೆ. ಹೋ, ಏನು ಭರತನಾಟ್ಯಂ ಕಲ್ತಿದ್ದೆ? ಯಾವ form of dance?
Bharatanatyam ರೀ, hip hop hip
hip hop.
Hip hop.
hop free style Bollywood ಕಲ್ತೀನಿ ರೀ.
Hmm so ಹಾಗಾಗಿ ನಿಮ್ಗೆ ಐಡಿಯಾ ಬಂದಿದ್ದು, ಸೊ ಡಾನ್ಸ್ ಯೂಸ್ ಮಾಡ್ಕೊಂಡು ರೀಲ್ಸ್ ಮಾಡೋಣ ಅಂತಂದು.
ಹಾಂ, ಡಾನ್ಸ್ನ ಯೂಸ್ ಮಾಡ್ಕೊಂಡು ಮಾಡ್ಬೇಕು.
ಓಕೆ, ಬಟ್ ಮನೆಯಲ್ಲಿ ಏನಂದ್ರು, ಡಾನ್ಸ್ ಎಲ್ಲ ಓಕೆನಾ, ಹಿಪ್ ಹಾಪ್ ಅದನ್ನು?
ಹಾಂ, ನಮ್ಮ ಮನ್ಯಾಗ ಭಾಳ ಸಪೋರ್ಟಿವ್ ಅದಾರ ರೀ.
ಓಕೆ.
ನಾವು ಉತ್ತರ ಕರ್ನಾಟಕದ ಇದ್ರೂ ಆ ಕಡೆ ಮಂದಿ ಹೆಂಗಂದ್ರ ಮಕ್ಳಿಗೆ ಏನು ಬೇಕು ಅಥವಾ ಅವ್ರಿಗೆ ಏನು ಇಷ್ಟ ಆಗ್ತೈತಿ ಅಂಥದಕ್ಕೆ ಸಪೋರ್ಟ್ ಭಾಳ ಮಾಡ್ತಾರೆ.
ಹ್ಮ್ ಓಕೆ
ಸೊ ನನ್ಗೆ ಯಾವತ್ತೂ ಇದು ಮಾಡಬೇಡ ಅದು ಮಾಡಬೇಡ ಹಂಗಿಲ್ರಿ.
ಅಂತ
ಆ್ಯಕ್ಚುಲಿ ನಾನು ಹುಡುಗಿ ಟೈಪ್ ಅದೀನಿ, ಬಟ್ ನನ್ಗೆ ಫ್ರೀಡಮ್ ಕೊಟ್ಟಿದ್ದು ಲೈಕ್ ಬಾಯ್ಸಿಗೆ ಹೆಂಗೆ ಕೊಡ್ತಾರಲ್ರಿ ಯೂಶ್ವಲಿ, ಆ ಥರ ಫ್ರೀಡಮೇ ಐತ್ರಿ ಮನ್ಯಾಗ.
ವಾವ್,
ಹುಡ್ಗಿ ಟೈಪ್ ಇದ್ದಾಳಲ್ಲ, ಹುಡುಗಿನೇ.
ಹುಡುಗಿನೇ, ಬಟ್ ಸ್ವಲ್ಪ ಏನಂತಾರ್ರಿ ಫ್ರೀಡಮ್.
ಟಾಮ್ ಬಾಯ್.
ಟಾಮ್ ಬಾಯ್.
ಹಾ,
ನೀವು ಡಾನ್ಸ್ ಕಲ್ತಿದ್ದೀರಾ?
ಇಲ್ಲ, ನಂಗೆ ಡ್ಯಾನ್ಸ್ ಮಾಡಕ್ ಬರಲ್ಲ.
ಇವಳಿಗೆ ಕಲ್ಸ್ಬೇಕಂದ್ರ ನಂಗೆ ಸಿಕ್ಕಾಪಟ್ಟೆ ಸರ್ಕಸ್ ಆಗ್ತೈತ್ರಿ.
ಅಯ್ಯೋ, ಈ ಒಂದು ದಿನ ಕಲ್ಸ್ತಿರ್ತೀರಾ ಇವಾಗ?
ಹ್ಮ್ ಇವಳು ಬೆಲಿ ಡ್ಯಾನ್ಸ್ ಸೂಪರ್ ಆಗಿ ಮಾಡ್ತಾಳ್ರಿ, ನಂಗೆ ಬರಲ್ಲ.
ಇಲ್ಲ.
ಓಕೆ.
ಬಟ್ ಹಾ, ಹಿಪ್ ಹಾಪ್ ಎಲ್ಲ ಅಂದ್ರೆ ಸ್ವಲ್ಪ ಸಿಕ್ಕಾಪಟ್ಟೆ ಟೈಮ್ ತಗೊಂಡು ಕಲ್ಸ್ಬೇಕಾಗ್ತದೆ.
ಹ್ಮ್
ಹೌದು.
ಓಕೆ. ಸೊ ನೀವು ಇತ್ತೀಚೆಗೆ ಡೀಸೆಂಟ್ ಆಗಿ ಬಿಹೇವ್ ಮಾಡು ಅನ್ನೋ ಒಂದು ರೀಲ್ ಕಾನ್ಸೆಪ್ಟ್ ನ ಪೋಸ್ಟ್ ಮಾಡ್ತೀರಾ.
ಹ್ಮ್.
ಅದೇನ್ ಆತರ ಏನಾದ್ರು ಎಕ್ಸ್ಪೀರಿಯನ್ಸ್ ಆಗಿ ಆತರ ಹಾಕ್ಬೇಕು ಅಂತ ಬಂತ? ರೀಲ್ಸ್ ಕಾನ್ಸೆಪ್ಟ್ ಹೆಂಗ್ ಬಂದಿದೆ ಅದು?
ಓ, ಆಕ್ಟ್ ಡೀಸೆಂಟ್ಲಿ ಅದು ಬ್ರದರ್ ಕಾನ್ಸೆಪ್ಟ್ ಆಕ್ಚುಲಿ ನಾವು ಮಾಡಿದ್ದು. ಆ, ಅಂದ್ರೆ ಈಗ ಹೇಗೆ ನಾರ್ಮಲಿ ಫ್ರೆಂಡ್ಸ್ ಎಲ್ಲ ಮನೆಗ್ ಬರ್ತಾರೆ, ಅವಾಗ ಬ್ರದರ್ಸ್ ಹೆಂಗ್ ರಿಯಾಕ್ಟ್ ಮಾಡ್ತಾರೆ, ಸೊ ಅವ್ರು ಸ್ವಲ್ಪ ಕ್ರಿಂಜ್ ಆಗಿ ರಿಯಾಕ್ಟ್ ಮಾಡ್ತಾರಲ್ವಾ ಯಾರೇ ಲೈಕ್ ತಂಗಿ ಫ್ರೆಂಡ್ಸ್ ಬಂದ್ರೆ, ಸೊ ಆ ಆ ಕಾನ್ಸೆಪ್ಟ್ ಅಲ್ಲಿ ಮಾಡಿದ್ದು.
ಓ,
ಎಸ್ಪೆಷಲಿ ಬಾಯ್ಸ್ ಫ್ರೆಂಡ್ಸ್ ಬಂದ್ರ ಅಣ್ಣಗಳ್ದು ಗೊತ್ತೇ ಅಲ್ರಿ.
ಹೌದು, ಆ ತರ ಮಾಡಿದ್ದು ಅದು.
ಸೊ ನಿಮ್ಮಿಬ್ರಲ್ಲಿ ಯಾರಿಗೆ ಬ್ರದರ್ಸ್ ಇರೋದು ರಿಯಲ್ ಆಗಿ?
ಹಾ, ನನ್ಗಿದಾನೆ, ಇಬ್ರಿಗೂ
ನಮ್ ನನ್ಗೂ
ಅಣ್ಣನ ತಮ್ಮನ?
ಇದೆ.
ನಂಗೆ ಅಣ್ಣ, ಅವಳಿಗೂ ಅಣ್ಣನೇ ಅದಾನ.
ಅಣ್ಣ.
ಅಣ್ಣ ಇದ್ದಾನೆ.
ಓಕೆ, ಇವಾಗ ಗೊತ್ತಾಯ್ತು ನೋಡಿ ಹೆಂಗೆ ಆ ರೀಲ್ ಕಾನ್ಸೆಪ್ಟ್ ಉಟ್ಕೊಳ್ತು ಅಂತ.
ಹ್ಮ್
ಸೊ ನಿಮ್ ಹುಡುಗರ್ ಫ್ರೆಂಡ್ಸ್ ನ ಯಾರಾದ್ರೂ ನೋಡಿದ್ರೆ ಅಣ್ಣಂದ್ರು ಪ್ರೊಟೆಕ್ಟಿವ್ ಆಗಿರ್ತಾರ? ಯಾರದು ಏನು ಜಾಸ್ತಿ ಮಾತಾಡ್ತಿದ್ಯಾ?
ನಮ್ ಮುಂದೆ ಅಂತೂ ಇರಲ್ಲ,
ಹ್ಮ್
ಹಾ, ಇರ್ತಾರ?
ಬಟ್ ಒಳಗ ಒಳಗ್ ಇರ್ತಾರೆ.
ಹಿಂದೆ ಹಿಂದೆ ಇರ್ತಾರೆ.
ಓಕೆ, ಸೊ ಇದೊಂಥರ ಎಕ್ಸ್ಪೀರಿಯನ್ಸ್ ಇಂದಾನೆ ಬಂದಿರೋ ಕಾನ್ಸೆಪ್ಟ್.
ಹೌದು.
ಸೊ ಇವಾಗ ರೀಲ್ಸ್ ಎಲ್ಲ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಹೇಳಿದ್ರಿ ಅಣ್ಣಂದ್ರು ಪ್ರೊಟೆಕ್ಟಿವ್ ಅಂತ ಅನ್ಬಿಟ್ಟು.
ಹ್ಮ್
ಸೊ ನ್ಯಾಚುರಲ್, ಯಾಕೆ ಅಂತಂದ್ರೆ ಹುಡುಗಿರ್ ಅಂತಂದ್ರೆ ಸ್ವಲ್ಪ ಹುಡುಗರು ಪ್ರಪೋಸ್ ಮಾಡೋದು ಇದೆಲ್ಲ ಇರುತ್ತೆ. ಸೊ ಈಗ ರೀಲ್ಸ್ ಎಲ್ಲ ಮಾಡಾದ್ಮೇಲೆ ಇಬ್ರು ಫೇಮಸ್ ಆಗಿರ್ತೀರಾ, Instagram ಇದೆಲ್ಲ YouTube ಎಲ್ಲ ಓಪನ್ ಮಾಡಿದ್ರೆ ಬರ್ತಾ ಇರುತ್ತೆ ನಿಮ್ ರೀಲ್ಸ್ ಗಳು.
ಹ್ಮ್
ಸೊ ಅದನ್ನೆಲ್ಲ ನೋಡಿ ಯಾರಾದ್ರೂ ಪ್ರಪೋಸ್ ಮಾಡಿದ್ದುಂಟ ಏನಾದ್ರು ಇಬ್ರಿಗೆ ಏನಾದ್ರು?
ನಾರ್ಮಲಿ ಇನ್ಬಾಕ್ಸ್ ಅಲ್ಲಿ ಮಾಡ್ತಾರೆ.
ಓ
ಸೊ ಇನ್ಬಾಕ್ಸ್ ಪ್ರಪೋಸಲ್ ಇರುತ್ತೆ, ಬಟ್ ಅದೇನು ಸೀರಿಯಸ್ಸೇ ಅನ್ಸಲ್ಲ.
ಅಯ್ಯೋಯ್ಯೋ,
ನಾರ್ಮಲಿ ಮೆಸೇಜ್ ತರ ಅನ್ಸುತ್ತೆ, ಬಟ್ ನೋಡಿ ಖುಷಿ ಆಗುತ್ತೆ ಅಷ್ಟೇ, ಖುಷಿ ಪಡ್ತೀವಿ.
ಏ ಬಟ್ ಪಾಪ ಯಾರಾದ್ರೂ ಸೀರಿಯಸ್ ಆಗಿ ನಿಜವಾಗ್ಲೂ ಪ್ರಪೋಸ್ ಮಾಡಿದ್ರೆ
ಅದೇ ಹೇಳಾತೀವಲ್ರಿ, ಇಬ್ರಿಗೂ ಫ್ರೆಂಡ್ಸ್ ಬೇಕು ಇಲ್ಲಾಂದ್ರೆ ಬ್ರದರ್ಸ್ ಬೇಕು, ಅಂಥವ್ರೆ ಮಾಡ್ಬೇಕು.
ಸೀರಿಯಸ್ ಆಗಿ ಯಾರು ಮಾಡಿಲ್ಲ. ಇಲ್ಲ, ಸೀರಿಯಸ್ ಆಗಿ ಯಾರು ಪ್ರಪೋಸಲ್ ಮಾಡಿಲ್ಲ.
ಮಾಡಿ.
ನಾರ್ಮಲಿ ಸುಮ್ನೆ ಮಾಡ್ಬಿಡ್ತಾರೆ.
ಸುಮ್ನೆ I love you Chinni, ಸುಮ್ಮನೆ ಆ
I love you Chinnu
ಚಿನ್ನಿ.
ಥರ, ಹಾ ಆ ಥರ ಡಾರ್ಲಿಂಗು ಅದು ಇದು ಅಂತ
ಹಂಗೆಲ್ಲ ಕಳಿಸ್ತಾರೆ ಅಷ್ಟೇ, ಸೀರಿಯಸ್ ಆಗಿಲ್ಲ.
ಸೊ ಯಾವ ತರ ಇರ್ಬೇಕು ನಿಮ್ಮಿಬ್ರಿಗೂ?
ಮೆನ್ಷನ್ ಮಾಡ್ತಾರೆ.
ಅಂದ್ರೆ ನಿಜವಾಗ್ ಲೈಫ್ ಅಲ್ಲಿ ಲೈಫ್ ಪಾರ್ಟ್ನರ್ ಅಂತ ಅಂದ್ರೆ ಯಾವ ತರ ಇರ್ಬೇಕು?
ಲೈಫ್ ಪಾರ್ಟ್ನರ್ ಅಂದ್ರೆ ತುಂಬಾ ಫ್ರೆಂಡ್ಲಿ ಆಗಿರ್ಬೇಕು, ಸೀರಿಯಸ್ ಆಗಿರ್ಬಾರ್ದು, ತುಂಬಾ ಪೊಸೆಸಿವ್ ಆಗಿರ್ಬಾರ್ದು, ನಾರ್ಮಲ್ ಆಗಿರ್ಬೇಕು.
ಹ್ಮ್ ಹಾ ಹಾ ಓಕೆ, ನಾರ್ಮಲ್ ಆಗಿರ್ಬೇಕು. ಓಕೆ, ನಿಮ್ಗೆ ನಿಮ್ಮ ಲೈಫ್ ಪಾರ್ಟ್ನರ್ ಹೇಗಿರ್ಬೇಕು? ಏನೇನ್ ಕ್ವಾಲಿಟೀಸ್ ಇರ್ಬೇಕು?
ಹ್ಮ್ ಕೈಂಡ್ನೆಸ್ ಇರಬೇಕು, ಆಮೇಲೆ ಫುಲ್ ಫ್ರೆಂಡ್ಲಿ ಆಗಿರ್ಬೇಕ್ರಿ.
ಹಾ
Because ನಾವು ಮಾಡೋದು ನೋಡಿದ್ರೆ ಅದನ್ನ ತಡ್ಕೊಳ್ಳೋದು ಇರ್ಬೇಕು ಫಸ್ಟ್.
ಹಾ ಓಕೆ
ಸೊ ನಮ್ದು ಫ್ರೆಂಡ್ಶಿಪ್ ಮದ್ವೆ ಆದ್ರೂ ಅಷ್ಟೇ ಏನಾದ್ರೂ ಅಷ್ಟೇ ನಾವು ಹಿಂಗೆ ಇರ್ತೀವ್ರಿ. ಸೊ ಅದಕ್ಕೆ ಅಡ್ಜಸ್ಟ್ ಆಗಬೇಕು.
ಓಕೆ ಹಾ
ಆಮೇಲೆ ಹೆಲ್ಪಿಂಗ್ ನೇಚರ್ ಸಿಕ್ಕಾಪಟ್ಟೆ ಇರ್ಬೇಕ್ರಿ.
ಓಕೆ.
ಪೊಸೆಸಿವ್ ಇರಬಾರ್ದು, ಸ್ವಲ್ಪ ಬೋಲ್ಡ್ ಮೈಂಡ್ ಇರ್ಬೇಕು.
ಸೊ ಇದಿಷ್ಟು ಕ್ವಾಲಿಟೀಸ್ ನ ನೀವು ಹೇಗೆ ನೋಡ್ತೀರಾ? ಈಗ ಅರೇಂಜ್ ಮ್ಯಾರೇಜ್ ಅಂತಂದ್ರೆ ಒಂದ್ ಸಲನೋ ಎರಡ್ ಸಲನೋ ಮೀಟ್ ಮಾಡ್ತೀರಾ, ಇಷ್ಟೊಂದ್ ಕ್ವಾಲಿಟೀಸ್ ನೆಲ್ಲ ಹೆಂಗೆ ಜಡ್ಜ್ ಮಾಡ್ತೀರಾ ನೀವು ಒಂದೇ ಸಲ ನೋಡಿ?
ಹ್ಮ್
ಗೊತ್ತಿಲ್ಲ, ಡಿಪೆಂಡ್ಸ್. ಅರೇಂಜ್ ಮ್ಯಾರೇಜ್ ಆದ್ರೂ ಟೈಮ್ ತಗೋತೀವಿ, ಲವ್ ಮ್ಯಾರೇಜ್ ಆದ್ರೂ ಟೈಮ್ ತಗೋತೀವಿ.
ಹ್ಮ್
ಸೊ ಯಾವ ಮ್ಯಾರೇಜ್ ಇಷ್ಟ ಇಬ್ರಿಗೂನು?
ನನ್ಗೆ ಲವ್ ಕಮ್ ಅರೇಂಜ್ ಇಷ್ಟ.
Love cum arrange. Okay, ನಿಮ್ಗೂನು.
Same love come arrange.
Okay, so ಈಗ ನೀವು ಮಾಡೋ ರೀಲ್ಸ್ ಅಲ್ಲಿ ಕೆಲವು ಹುಡುಗರು ಬರ್ತಿರ್ತಾರೆ ಗೆಸ್ಟ್ ಅಪಿಯರೆನ್ಸ್ ತರ, ಸೊ
ಹ್ಮ್
ಹ್ಮ್
ಹೌದು.
ಅವ್ರು ಯಾರು, ಅವ್ರ ಬಗ್ಗೆ ಹೇಳಿ ನಮ್ಗೊಂದ್ ಸ್ವಲ್ಪ.
ನಾನು ಒಂದ್ ಸೀರಿಯಲ್ ಮಾಡಿದ್ದೆ, ರೇಣುಕಾ ಎಲ್ಲಮ್ಮ ಅಂತ, ಜಸ್ಟ್ ಸ್ಮಾಲ್ ಪಾರ್ಟ್ ಅಷ್ಟೇ.
ಓಕೆ ಹ್ಮ್
ಸೊ ಅದ್ರಲ್ಲಿ ಅವರು ಅನಿಲ್ ಕೂಡ ಮಾಡಿದ್ರು. ಸೊ ಅವ್ರು ಇನ್ನ ಕೂಡ ಇವಾಗ್ಲೂ ಮಾಡ್ತಾ ಇದ್ದಾರೆ.
ಓಕೆ ಓಕೆ
ಸೊ ಅವ್ರು ಮಾಡಿದ್ರು, ಅಲ್ಲಿಂದ ಫ್ರೆಂಡ್ಸ್ ಆಗಿ ಅವ್ರು Instagram ಅಲ್ಲಿ ರೀಲ್ಸ್ ಮಾಡ್ತಾ ಇದ್ರು.
ಹ್ಮ್
ಸೊ ಹಾಗೆ ಕೊಲಾಬ್ ಮಾಡಿ ಒಂದ್ ರೀಲ್ ಮಾಡೋಣ ಅಂತ ಇವಾಗ ಮಾಡ್ತಾ ಇದೀವಿ ಜೊತೆಗೆ.
ಓ ಓಕೆ, ಸೊ ಅವ್ರು ಒಬ್ರಾಯ್ತು, ಇನ್ನೊಬ್ರು?
ಯಾ ಆ ಮಂಜು ಅಂತ, ಅದು ಅವ್ರ ಫ್ರೆಂಡ್,
ಮಂಜು ಅಂತ ಅವ್ರ ಫ್ರೆಂಡ್ ಅದು.
ಓಕೆ,
ಅನಿಲ್ ಅವ್ರ ಫ್ರೆಂಡು. ಸೊ ಇವಾಗ ನಮಗೂ ಫ್ರೆಂಡ್.
ಅಲ್ಲ ನೀವ್ ಅಂದ್ರೆ ನೀವಿಬ್ರೇ ಸೇರ್ಕೊಂಡ್ ರೀಲ್ಸ್ ಮಾಡ್ತಿದ್ರಿ ಅಂತ, ಸೊ ಈ ತರ ಬೇರೆಯವ್ರನ್ನು ಸೇರ್ಸ್ಕೊಂಡ್ ಮಾಡ್ಬೇಕು ಅಂತ ಯಾರ್ಗನ್ಸಿದ್ದು ನಿಮ್ಮಿಬ್ರಲ್ಲಿ ಯಾರ್ಗನ್ಸಿದ್ದು ಅದು?
ಹಾ, ಇಲ್ಲ, ನಮ್ಗಿಬ್ರಿಗೂ ಇತ್ತು.
ನಾವು ವೆಲ್ಕಮಿಂಗ್ ಅದೀವ್ರಿ, ನಾ ಹಂಗೇನಿಲ್ಲ ನಾವೇ ಇಬ್ರು ಮಾಡ್ಬೇಕಂತಂದ್. ನಾವ್ ಯಾರಿಗೆ ಕರ್ಕೊಂಡ್ರು ಮತ್ ನಮ್ಮಿಬ್ರು ಸಪ್ರೇಟ್ ವಿಡಿಯೋ ಇದ್ದೇ ಇರ್ತಾವ್ರಿ.
ಹೌದು,
ಓಕೆ,
ಸೊ
ಸೊ ಆ ಥರ ಇರುತ್ತೆ.
ಬಟ್ ಅವ್ರನ್ನ ಕರ್ಕೊಂಡು ಈ ತರ ಎಲ್ಲ ಕಾನ್ಸೆಪ್ಟ್ ಗಳನ್ನ ಮಾಡಬಹುದು ಅಂತ ಅನ್ಸಿದ್ ಯಾರಿಗೆ? ಐಡಿಯಾ ಬಂದಿದ್ ಹೇಗೆ?
ಇಲ್ಲ, ನಾವು ಸ್ಕ್ರಿಪ್ಟ್ ಬರಿತಾ ಇದ್ವಲ್ಲ, ಸೊ
ಅವ್ರು ಆಕ್ಚುಲಿ ಹ್ಮ್
ಹ್ಮ್
ನಾವ್ ನಾವಿಬ್ರೇ ಇದ್ದಿದ್ದಿಂದ ನಾರ್ಮಲಿ ಗರ್ಲ್ಸ್ ಹುಡ್ಗಿರ್ದೆ ಬರಿತಾ ಇದ್ವಿ.
ಓಕೆ,
ಸೊ ನಮ್ಗೆ ಹುಡ್ಗುರ್ದು ಏನಾದ್ರು ಮಾಡ್ಬೇಕು ಅಂತ ಇದ್ದಾಗ ನಮ್ಗೆ ಯಾರು ಇಲ್ಲ ಹುಡುಗರು ಮಾಡಕ್ಕೆ. ಸೊ ಯಾರಾದ್ರೂ ನಮ್ಮ ಫ್ರೆಂಡ್ಸು ಎಲ್ಲ ಇದಾರೆ ಪ್ರೀವಿಯಸ್ ವಿಡಿಯೋಸ್ ಅಲ್ಲಿ, ಬಟ್ ಇವಾಗ ಇವ್ರು ಆ್ಯಡ್ ಆನ್ ಆಗಿದ್ದಾರೆ ಅಷ್ಟೇ.
ಹಾ ಇವಾಗ ಇವ್ರು ಇದಾರೆ.
ಹಾ,
ಓಕೆ, ನೀವೊಂದು ಆಲ್ಬಮ್ ಸಾಂಗ್ ಮಾಡಿದೀರಾ, ಮನಸಾದೆ ನೀನು ಅಂತ.
ಹೌದು. ಹಾ,
ಸೊ ಆಲ್ಬಮ್ ಸಾಂಗ್ ಬಗ್ಗೆ ಹೇಳಿ.
ಅದು ಆಲ್ಬಮ್ ಸಾಂಗ್ ಆ್ಯಕ್ಚುಲಿ ನಾವು ಎಷ್ಟೊಂದು ಆಲ್ಬಮ್ ಸಾಂಗು ಶಾರ್ಟ್ ಮೂ ಶಾರ್ಟ್ ಮೂವಿನೂ ಮಾಡಿದ್ದೀವಿ, ರಿಲೀಸ್ ಆಗಲಿಲ್ಲ ಯಾವ್ದೂ.
ತುಂಬಾ ಹಾ.
ಓಕೆ
ಸೊ ಆಲ್ಬಮ್ ಸಾಂಗ್ ಏನಾಯಿತು ಅಂದರೆ, ನಾನು ವರ್ಕ್ ಮಾಡ್ತಾ ಇದ್ದೆ ಕರ್ನಾಟಕ ಟಿ ವಿಯಲ್ಲಿ. ಸೊ ಅಲ್ಲಿ ನನ್ನ ಫ್ರೆಂಡ್ ಒಬ್ಬರು ಅವ್ರ ಫ್ರೆಂಡ್ ಮಾಡ್ತಾ ಇದ್ರು ಅಂತ ಸೊ ರೆಕಮೆಂಡ್ ಮಾಡಿದರು. ಸೊ ಮಾಡಿ ನೀವು, ಮೈಸೂರಲ್ಲಿ ಇದ್ದಿದ್ದು shoot two days, so complete ಮಾಡಿಕೊಂಡು ಆಲ್ ಆಫ್ ಎ ಸಡನ್ ಅದು ಪ್ಲ್ಯಾನ್ ಆಗಿದ್ದು.
hmm ಓಕೆ
ಸೊ ಹಾಗೆ ಮುಗಿಸ್ಕೊಂಡು ಬಂದ್ವಿ.
ಓಕೆ, ಸೊ ಹೇಗಿತ್ತು ಅದಕ್ಕೆ ರೆಸ್ಪಾನ್ಸ್ ಎಲ್ರಿಂದ?
Okay, not too good, not bad, okay, ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ.
so ಒಂದ್ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯ್ತು ನಿಮ್ಗೆ.